ಗುಂದವಾನ್ ಕೆರೆಗೆ ಬಾಗಿನ ಅರ್ಪಿಸುವ ಕುರಿತು ಪೂರ್ವಭಾವಿ ಸಭೆ. ಹೌದು ವೀಕ್ಷಕರೇ, ಗುಂದವಾನ್ ಕೆರೆಗೆ ಬಾಗಿನ ಅರ್ಪಿಸುವ ಕುರಿತು ಪೂರ್ವಭಾವಿ ಸಭೆಯನ್ನು ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಇಂಡಿ ಶಾಸಕರಾದ ಯಶವಂತರಾಯಗೌಡ ಪಾಟೀಲ್ ಇವರ ನೇತೃತ್ವದಲ್ಲಿ ನಡೆಯಲಿರುವ ಗುಂದವಾನ್ ಕೆರೆಗೆ ಬಾಗಿನ ಅರ್ಪಿಸುವ ಕಾರ್ಯಕ್ರಮ ನಿಮಿತ್ತ ಗುಂದವಾನ್ ಕೆರೆಯ ಹತ್ತಿರ ಇರುವ ಬಸವಣ್ಣ ದೇವರ ದೇವಸ್ಥಾನದಲ್ಲಿ ಬಳ್ಳೊಳ್ಳಿ ಗ್ರಾಮದ ರೈತ ಮುಖಂಡ ಈರಣ್ಣವಾಲಿ ಹಾಗೂ ಗುಂದವಾನ್ ಗ್ರಾಮದ ರೈತ ಮುಖಂಡರಾದ ಹನುಮಂತ ಖಡಕಡೆ ಇವರ ಸಹಯೋಗದಲ್ಲಿ ಪೂರ್ವಭಾವಿ ಸಭೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಗುಂದವಾನ್, ಬಳ್ಳೊಳ್ಳಿ, ಜಳಕಿ, ಅಂಜುಟಗಿ, ಮೈಲಾರ್ ಹಾಗೂ ಇನ್ನೂ ಅನೇಕ ಗ್ರಾಮದ ರೈತರು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಬಾಗಿನ ಕಾರ್ಯಕ್ರಮ ದಿನದಂದು ಶಾಸಕರಿಗೆ ನಮಗೆ ಇರುವ ಎಲ್ಲ ಸಮಸ್ಯೆಗಳನ್ನು ವಿವರಿಸೋಣ ಎಂದು ತೀರ್ಮಾನ ತೆಗೆದುಕೊಂಡರು. ಗುರುನಾಥ್ ಬಗಲಿ, ಕಾಮಣ್ಣಗೌಡ ಬಿರಾದಾರ್, ಶಿವಲಿಂಗ ತುಪ್ಪದ್, ಪ್ರಕಾಶ್ ಪಾಟೀಲ್, ಪವನ್ ಪಾಟೀಲ್, ರಾಘವೇಂದ್ರ ಕೆಂಗಾರ್, ಸೋಮನಿಂಗ್ ಸಿನ್ನೂರ್, ದತ್ತಾತ್ರೇಯ ಜಂಜುರ್ಡೆ ಹಾಗೂ ಎಲ್ಲ ಗ್ರಾಮದ ರೈತರು ಉಪಸ್ಥಿತರಿದ್ದರು. ಬನ್ನಿ ವೀಕ್ಷಕರೇ, ಗುಂದವಾನ್ ಕೆರೆಗೆ ಬಾಗಿನ ಅರ್ಪಿಸುವ ಕಾರ್ಯಕ್ರಮ ಕುರಿತು ಪೂರ್ವಭಾವಿ ಸಭೆಯನ್ನು ಯಾವ ರೀತಿಯಾಗಿ ನೆರವೇರಿಸಿದರು, ಜೊತೆಗೆ ಅಲ್ಲಿರುವ ರೈತರು ತಮ್ಮ ವಿಚಾರಧಾರೆಗಳನ್ನು ಯಾವ ರೀತಿಯಾಗಿ ವ್ಯಕ್ತಪಡಿಸಿದ್ದಾರೆ, ನಾವು ನೀವು ಕೂಡಿ ನೋಡೋಣ ಬನ್ನಿ.
ಆ ಕಡೆ ನೀರಿನ ಕಡೆ ಹೋಗ್ತಾರೆ.
ಈ ಗೌಡ್ರು ಬರ್ತಾರ ಅಂದ್ರೆ ಸುಮ್ ಖಾಲಿ ಕೈಲಿ ಕಳ್ಸಲಿಕ್ಕೆ ಬರಲ್ರಿ ಅವ್ರಿಗೆ. ಒಂದ್ ಏನು ಸನ್ಮಾನ ಮಾಡಿ ಒಂದು ಮೂರ್ತಿ ಕೊಡ್ಬೇಕಾದ್ರೆ ನಮ್ ಇಷ್ಟ ಅದ. ಒಂದ್ ಎಲ್ಲಾ ರೈತರು ನೀವ್ ತೀರ್ಮಾನ ಅದು ಹೇಳ್ರಿ.
ಇಲ್ಲ, ಮೂರ್ತಿ ಅಂದ್ರೇನು ನೆನಪಿನ ಕಾಣಿಕೆ ಸನ್ಮಾನ ಬಳ್ಳೊಳ್ಳಿ ಗುಣವಂದವ್ರು ಕೂಡಿ ಒಂದ್ ಏನ್ರ ಒಂದು ಹೆಸರು ಬರಿಸಿ ಅವತ್ತಿನ ತಾರೀಖು ಹಾಕಿ.
ಗೌಡ್ರ. ಹಾ, ಅದನ್ನ ಕೊಟ್ಟ ಮತ್ತೆ ಒಂದ್ ಸ್ವಲ್ಪ ಅವ್ರಿಗೆ ಇದು ಆಗ್ತದ, ಒಂದ್ ಮಾಡ್ಲಿಕ್ಕೆ ಅವ್ರಿಗೆ ಅನುಕೂಲ ಆಗ್ತದ. ಹಿಂಗ್ ಲೆಕ್ಕ ನಮ್ದು.
ಭಾಳ ಮಂದಿ ಏನದ ಅಭಿಪ್ರಾಯ ಬಸವ ಬಸವಣ್ಣನ
ಯಾವ್ದು ಇದು ಆಗ್ಯದ, ಅದು ಪೈಪ್ಲೈನ್ ಆಗ್ಯದ. ಅದ್ರ ಕಾಲಾಗ ಬಾಗಿಲ ಅರ್ಪದು ಅರ್ಪಿಸೋದು ಕಾರ್ಯಕ್ರಮ ಮಾಡ್ಬೇಕಂತ ನಮ್ ಸರಿ ಅದ. ಹ್ಮ್ ಅದೇ ಅದ್ರೂ ಆಯ್ತು, ಇದ್ರೂ ಐತ್ರಿ.
ಹಾ ಹಾ
ಅದಕ್ಕೆ ನಿಮ್ಮ ಅಭಿಪ್ರಾಯ ಯಾರು ಇದ್ರು ಹೇಳ್ರಿ.
ಬರೀ ಪೂಜೆ ಮಾಡೋಣ ಹೋಗ್ಬಿಡ್ತೀನಿ, ಮಾತಾಡೋದು ಗೀತಾಡೋದು ಮಾಡಂಗಿಲ್ಲ ಅಂತ ಹೇಳೋರು. ಅವತ್ತು ಇವರು ಇದ್ರು ಹನುಮಂತ ಹನುಮಂತರು, ನಾವು ಮಾತಾಡಿ ಇಲ್ಲ ಹಂಗೇನು ಗಡ್ಬಿಡಿ ಮಾಡ್ಬೇಡ್ರಿ, ಕಾರ್ಯಕ್ರಮ ಕ್ಯಾನ್ಸಲ್ ಮಾಡೋಣ, ಮಾಡಿ ಮತ್ತೊಂದು ಡೇಟ್ ಫಿಕ್ಸ್ ಮಾಡಿಬಿಟ್ಟು ಫಿಕ್ಸ್ ಮಾಡೋಣ ಅಂತ ಹೇಳಿ ಆಯ್ತು ಹಂಗೆ ಮಾಡೋಣ ಅಂತ ಹೇಳಿ ಹ್ಞೂ ಅಂದ್ರು. ಅದಕ್ಕೆ ಒಮ್ಮೆ ಮಾಡೋದಕ್ಕಿಂತ ಒಂದು ನಾಲ್ಕು ಮಂದಿಗೆಲ್ಲ ರೈತರು, ಈ ಕೆರೆ ಸುತ್ತಮುತ್ತಲ ರೈತರು ಕೂಡಿ ಒಂದು ಚರ್ಚೆ ಮಾಡಿ ಮಾಡೋದು ಯೋಗ್ಯ ಆಗ್ತೈತೆ, ತಮಗೆಲ್ಲ ಯೋಗ್ಯ ಆಗ್ತದೆ.
ನಮ್ಮ ಅಭಿಪ್ರಾಯ ಏನು ಹೇಳೋರು ಹೇಳ್ರಿ, ಹೆಂಗ್ ಮಾಡೋಣ ಕಾರ್ಯಕ್ರಮ? ಇಲ್ಲೇ ಒಂದು ಸ್ಟೇಜ್ ಹೊಡಿಬೇಕಂತ ನಮ್ಗೆ ವಿಚಾರ. ಮೊದಲು ಇಲ್ಲಿ ಹೊಡಿಬೇಕಂತ ಮಾಡಿದ್ದೆವು, ಈಗೆಲ್ಲ ನೀರು ಬಂದಾವ ಇಲ್ಲಿ.
ಇಲ್ಲ, ಇಲ್ಲೇ ಹೊಡಿಬೇಕಾಗ್ತದೆ.
ಹ್ಮ್ ಆ ಸರ್ಕಾರದ ಕೆಲಸದಿಂದ ನೀರು ಬಂದಾವ, ದೇವರ ಅನುಗ್ರಹದಿಂದ ನೀರು ಬಂದು ಕೆರೆ ತುಂಬ್ಯದ, ರೈತರಿಗೆಲ್ಲ ಸಂತೋಷದ ವಿಷಯ ಅದ.
ಟೋಟಲ್ ಹದಿನೆಂಟು ಕೋಟಿ ರೂಪಾಯಿ ಇನ್ನ ಶಿಲ್ಲಕ ಅವತ್ತು. ಹದಿನೆಂಟು ಕೋಟಿ ರೂಪಾಯಿದಾಗ ನಮ್ ಕೆರೆದು ಹಿಂಗ್ ಸ್ವಚ್ಛತಾ ಸ್ವಲ್ಪ ಅಂತಾರ, ಅದನ್ನು ಮುಂದೆ ಬರುದು, ಇನ್ನೊಂದು ಸ್ವಚ್ಛತಾ ಮಾಡುದು, ಎರಡು ಹೇಳ್ಯಾರ.
ಈಗ ನಮ್ಮ
ಇದೇ ಫಸ್ಟ್ ಇಟ್ಬಿಡೋಲ್ಲ.
ಈಗ ಅದೇ ನಮ್ಮ ಕೆರೆ ತುಂಬುದು ಈಗ ಏನ್ ಪೈಪ್ ಔಟ್ಪುಟ್ ಅದಲ್ರಿ, ನೀರ್ ಬಂದೇನ್ ಬೀಳ್ತಾವ ಹೊರತೆಯಿಂದ, ಅದು ನೋಡಿರ್ಬೇಕು ನೀವು, ದೂರ ಅದ ಅಲ್ಲಿ ಗುಡ್ಡದ ರಸ್ತೆ ಬಲ್ಲಿ. ಅದು ಇಟ್ಟತಿಲ್ಲಿ ಒಳಗೆ ಹಳಿ ಬಾಂದರ್ನಾಗ ತಂದು ಬಿಡುದು. ಎರಡ್ ಮೂರ್ ಸಲ ಅವ್ರಿಗೆ ಒತ್ತಾಯ ಮಾಡಿವಿ ಶಾಸಕರಿಗೆ. ಶಾಸಕರು ಇಲ್ಲಿ ಗೊತ್ತದ, ಆಲ್ಮಟ್ಟಿಗೆ ಹೋಗಿ ಬಂದೀವಿ ನಾವು. ಭಾಳ ಮಂದಿ ಗೊತ್ತಿರ್ಲಿಕ್ಕಿಲ್ಲ, ಒಂದ್ ಎಂಟತ್ತು ಮಂದಿ ಕೂಡಿ ಆಲ್ಮಟ್ಟಿಗೆ ಹೋಗಿ ಬಂದೀವಿ. ಹೋಗಿ ಬಂದಕ್ರ ಅದ್ರದ್ದು ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಎಕ್ಸ್ಟ್ರಾ ಎಸ್ಟಿಮೇಟ್ ಮಾಡ್ಯಾರ. ಅದ್ರ ಎಸ್ಟಿಮೇಟ್ ಮಾಡಿ ಅದು ಎಮ್ ಡಿ ಲೆವೆಲ್ ಹೋಗ್ಯದ. ಎಮ್ ಡಿ ಒಂದು ಅಪ್ರೂವಲ್ ಬೇಕು. ಶಾಸಕರು ಸ್ವಲ್ಪ ಒತ್ತಾಯ ಮಾಡೋರು ಆತದ. ಇವತ್ತಿನ ಈ ಪರಿಸ್ಥಿತಿ ಒಳಗೆ ಅದು ಮಾಡ್ಲಿಕ್ಕೆ ಆಗಂಗಿಲ್ಲ, ನೀರು ಕಮ್ಮಿ ಆದಕ್ರೆ ಮಾಡ್ಬೇಕಾಗ್ತದೆ. ಡಿಪಾರ್ಟ್ಮೆಂಟ್ ಅವ್ರಿಗೆ ಕೇಳ್ಬೇಕಾಗ್ತದೆ. ಅವತ್ತೆಲ್ಲರೇ ಬರ್ತಿರ್ತಾರಲ್ಲ ಅಲ್ಲಿ ಗುಡಿ, ಆ ಟೈಮ್ನಾಗ ನೆನಪು ಮಾಡಿ
ಗುಡಿನೂ ಬರ್ತದಲ್ರಿ. ಪೈಪ್ಗಳು ಹೊಡೆದವ್ರಿ ಭಾಳ ಮುಂದೆ. ಅಲ್ಲೇ ಪೈಪ್ ಹೊಡೆದು ಒಟ್ಟ ನೀರು ಮುಂದೆ ಬರಲ್ಲ, ಒಟ್ಟ ಹೊರಗೋದಿಗೆ ಹೋಗ್ತಾವ ನೀರು.
ನೀವು ಹೆಂಗ್ ಮಾಡಲ್ಲ? ನೀವು ಎತ್ತರ ನಮ್ಮ ಹೊಲಗಳು ನೀರು ಹೋತ, ನಮ್ಮ ಹೊಲಗಳು ರೊಕ್ಕ ಕೊಡ್ಬೇಕಲ್ಲ.
ಇವ್ರೆಲ್ಲ ಎಲ್ಲ ಹೋಗಿ ನೀರು ನಿಂದಿರ್ತಾವ.
ನಮ್ಮ ಹೊಲ ನೀರು ಹೋತಾವ, ಎತ್ತರ ನಮ್ಮ ರೊಕ್ಕ ಕೊಟ್ಟಿಲ್ಲ, ನಮ್ಮ ಗೌರ್ಮೆಂಟ್ ನಮ್ಮ ಹೊಲ ಹೋಗೇ ಇಲ್ಲ, ಮತ್ತೆ ಅವ್ರ ರೊಕ್ಕ ಕೊಡೋರು ಯಾರು?
ಇಲ್ರಿ, ಅವು ಪೈಲಾದ ಬ್ರಿಡ್ಜ್ ಏನ್ ಮಾಡ್ಯಾರಲ್ರಿ ಈ ಕವಲಿಗೆ, ಪೈಲಾದ ಬ್ರಿಡ್ಜ್ ಮಾಡೋದು ಪೈಪ್ಗಳು ಹೊಡೆದಾವ್ರಿ. ಚೇರ್ಮನ್ರಿಗೆ ಗೊತ್ತಿಲ್ಲ ಕೇಳ್ರಿ. ಅವು ನೀರ್ ಅರ್ಧ ನೀರ್ ಅಲ್ಲೇ ಹೋಗ್ತಾವ, ಮತ್ತೆ ಕವಲ್ ಕಂಡು ಬಿಡೋಲ್ಲ ಸರ್, ನೀರೇ ಮುಂದೆ ಬರಲ್ರಿ ಒಟ್ಟ ಕಡೆ.
ರಿಪೇರ್ ರಿಪೇರ್ ರೀ.
ಹಾ
ನಾವೆಲ್ಲ ಟೈಲೆಂಟ್ ಆಗಿದ್ದೇವೆ, ರೋಡ್ ದಾಟಿ ಹಚ್ಚಿ ಕಡೆ ಇದ್ದೇವ್ರಿ. ನೀರ್ ಬಿಟ್ರೆ ನಾಲ್ಕು ದಿನ ನೀರ್ ಬರ್ತಾವ್ರಿ ಅಲ್ಲಿ.
ಹ್ಞೂ ಬರ್ತಾವ. ಹೆಂಗ್ ಮಾಡೋದು ಹೇಳ್ರಿ, ಹೆಂಗ್ ನೀರು ಉಳಿಸೋದು?
ಆಮೇಲೆ ಅದೆಲ್ಲ ಸ್ವಲ್ಪ ಸಮಸ್ಯೆ ಆಗ್ತದೆ ಸ್ವಲ್ಪ.
ಹಾ ಹಿಂದ್ ನೀ ಇವ್ರು
ಹಾ, ಆಮೇಲೆ
ಪಂಡಲ್ಲಿ ನೀವು ಬರೀರಿ, ಬರೋದು
ಹ್ಞೂ ರೀ ಸಾವ್ಕಾರ, ಇವರು ಹಿಂದ್ ನೀರ್ ಹೇಳ್ತಾವ ಇವ್ರು ಹತ್ತಾರ.
ಮತ್ತ ಇನ್ನ ನಾವು ನೀರು
ನಮಗಾರ ನೀರ್ ಉಳಿಸೋದು ಹೆಂಗ? ಪೈಪರೇ ಆ ನಮ್ಮನ್ನ ಹೊಡೆದವ್ ನೀರ್ ಹೋಗ್ತಾವ.
ಆಯ್ತು,
ಇಲ್ಲ ಇಲ್ಲ, ಇವ್ರು ಬರೀರಿ,
ಇಲ್ಲ, ಇಲ್ಲ, ಮತ್ತೆ ಇನ್ನೊಂದು ರೈತರಂದ್ರೆ ಎಲ್ಲ ಒಂದೇ ಸರ. ಕೆರೆ ತುಂಬು ಯೋಜನೆ ಅಂತ ಪೈಪ್ ಮುಖಾಂತರ ತುಂಬುದು ಯೋಜನೆ ಮಾಡ್ಯಾರ. ಅದು ಯಾರೋ ಒಬ್ಬರಿಗೆ ಅನುಕೂಲ ತಕ್ಕಂತೆಲ್ಲ ಹಿಂದೆ ಮಾಡ್ಯಾರ. ನೀವು ಹೇಳಿದ್ರಿ ಎಸ್ಟಿಮೇಟ್ ಆಗ್ಯದ, ಒಂದೂವರೆ ಕೋಟಿ ರೂಪಾಯಿ ಆಗ್ಯದ, ಅದೆಲ್ಲ ನಮ್ಗೆ ಅನುಕೂಲ ಆಗ್ತದ. ಕೆರೆ ತುಂಬು ಯೋಜನೆ ಅಂದ್ರೆ ತುಂಬಿ ಹಿಂದೆ ಹೋಗ್ಬೇಕು ನೀರ.
ಅದೇ ರೀ ಗೌಡ್ರ, ಅದು ಪಾಯಿಂಟ್ ಜರ ಹಿಂದದ ಈಗ, ಅದು ಇನ್ನೊಂದ್ ಸ್ವಲ್ಪ ಮುಂದೆ ತರೋದು ಈಗ.
ಹಾ, ಅದೇ ಅದೇ ಸರ, ಬರ್ತಕ್ಕಂಥ ಬ್ಯಾಸಿಗೆ ಒಳಗ ಅದು ಮಾಡ್ತೀರಿ ಅಂದ್ರೆ ಅದು ನಮ್ ಖುಷಿ ವಿಷಯ. ಅದೊಂದು ಮಾಡಿಕೊಟ್ರೆ ಒಳ್ಳೇದಾಗ್ತದೆ.
ಇಲ್ಲ, ಅದು ಹೆಚ್ಚು ಅವತ್ತು ಅವ ಅವರೇ ಮಾತಾಡಿ ಹೇಳ್ತಾರೆ ನಿಮಗೆ, ನಾವು ಹೇಳೋದೇನೋ ಅವರೇ
ಯಾಕಂದ್ರ ಈಗ ಆಯ್ತು, ಯಾಕಂದ್ರೆ ಅದು ಅಲ್ಲೇ ಬಿಡೋದ್ರಿಂದ ಬಾಂದರದಿಂದ ನೀರು ಆ ಕಡೆ ಕಟ್ ಆಗ್ತದ.
ಈ ಕಡೆ ನೀರೇ ಬರ್ತದೆ.
ನಾವೆಲ್ಲ ಫಲಾನುಭವಿಗಳು, ನಾವು ಸ್ವಲ್ಪ ತ್ರಾಸ ಹೋಗ್ಬೇಕು ಆ ಥರ ಆಗ್ತದೆ.
ಅವ್ರಿಗೆ ಯಾರಿಲ್ಲ ಹೇಳ್ರಿ, ಈ ಥರ ಗುಣವಂತವ್ರು ಬೋಳವ್ರು ಎರಡೇ ಊರವ್ರು, ಅವ್ರಿಗೆ ಅನುಕೂಲ ಆಗಿದೆ. ಈಗ ಅವ್ರ ಹೊಟ್ಟೆ ತುಂಬ ಮುಂದೆ ಈ ಕಡೆ ನಮ್ಮ ಊರ್ ಕಡೆ ಬರ್ತಾರ ಅವ್ರಿಗೆ ಏನು.
ಹಾ, ನಮಗ ನಮಗೂ ಒಂದ್ ಅರ್ಧ ರೊಟ್ಟಿ ಕೊಡು ಅಂತ ಹೇಳ್ರಿ ಅವ್ರ ಊರಾಗೆ, ನಾವು ಒಂದ್ ಹೊಟ್ಟೆ ತುಂಬ್ಕೋತೇವ ವಿಚಾರಗಳು.
ಅಂದುಂಡಿಗೆ ಮಕ್ಕಳ ಮಂದಿ ಅದ್ರಿ.
ನಮ್ಮ
ಹೇಳಿ ಅವತ್ತು ಯಾರು ಸಾವ್ಕಾರ ಬಂದ್ರ ಜಗಳ ಮಾಡಿದ್ರ, ಜಗಳ ಮಾಡಿ ಅಲ್ಲಿ ಹೊಳ್ ತಂದು ಇಲ್ಲಿ
ನಾವು ಕೆರೆ
ಈಗ ಸಾವ್ಕಾರ ಇಟ್ಟು ಇಟ್ಟು ಕೆರೆ ತುಂಬ್ಯದ್ರಿ ಜಾಮ್ರಿ, ಇಟ್ಟು ಕೆರೆ ತುಂಬ್ಯದ ಒಂದ್ ಮಾತು ಹೇಳ್ತಾ.
ದಿನಾನೋ ಜಗಳ ಮಾಡಿ ಏನಾರ ಅವ್ರಿಗೆ ಮುಂದೆ ಬರುವುದ ಲೆಕ್ಕ. ಸಾವ್ಕಾರ ನಾವು ಜಗಳ ಮಾಡೋದು
ಆ ಎಲ್ಲಿ ಹೇಳಿದ್ರೆ ಇಟ್ಟೆ ನೀರು ಹೋಗ್ತಾರೆ ಮುಂದೆ ಪೂರಾ ಬ- ಆ ಬ- ಇದ್ರಾಗ ಬಕಾಸುರ್ನಾಗ ನೀರು ಹೋದ್ ನಮ್ಮ ನೀರೇ ಬರಲ್ರಿ ಕವಲಿ ಹ್ಮ್
ಎಲ್ಲ ಪಂಚಾಯತಿ ಎಲ್ಲ ಬಂದ್ ಮಾಡ್ತಿದ್ದ, ಬಂದ್ ಮಾಡಿ ಹೊಳ್ಳಿ ಮುಟ್ಟಿ ಕೆರೆ ಹೊಂಟರು ಹೊಳ್ಳಿ ರೋಡಿಗೆ ಬಂದು ಹೊಳ್ಳಿ ಇಟ್ಟಾಗ ತರಿಸಿ ಮುಚ್ಚಿದ್ದೈತಿ.
ಅದು ಸಾವ್ಕಾರ ಬಂದಿದ್ರಲ್ರಿ, ಬಂದಿರಲ್ರಿ, ಅಲ್ಲೇ ಓಪನ್ ಆಗಿತ್ತು ಅದು.
ಹ್ಮ್ ಸೊಕ್ಕ ಬಂದಿಲ್ಲ. ಹ್ಮ್ ಹ್ಮ್ ಅವ್ರು ಬಂದಿದ್ರು ಬಂದಿರಲ್ಲ ಅವತ್ತು ಅವತ್ತು ಅವ್ರ ಮುಂದೆ ತರಿಬಿ ಗಾಡಿ ವಾಪಸ್ ಕಟ್ಟಿ ಮುಚ್ಚಿದ್ದು ಕೇಳ್ರಿ ನಾವು.
ಬಾಗೇವಾಡಿ ಅಶೋಕ್ ಅವ್ರ ಬಂದಿರ.
ನಾವೇ ನಮ್ಮ ಊರಿಗೆ ಸಾತ್ತಲ್ಲ, ಎಲ್ಲರಿಗೂ ಅನುಕೂಲ ಆಗತ್ತೆ ಮಾಡಿದೆವು ಅವತ್ತ.
ಹಿಟ್ಯಾಚಿ ಇಳಿಸಿ.
ಮತ್ತೆ ಈ ನಿಮ್ಮ ಹಿಂದೆ ಕೇಳ್ರಿ, ಸಾವ್ಕಾರ ಮುಂದೆ ಹೇಳಿದಿಲ್ರಿ, ಮುಂದೆ ಕೊಯ್ಬೇಕು ಕೊಯ್ಪ ಅಂತ ಹೇಳಿದಿಲ್ರಿ. ನಾವೇನು ಅಲ್ಲೇ ಇರ್ಲಿ, ನಮಗೆ ಅನುಕೂಲ ಆಯ್ತಲ್ಲ.
ನೀವು ಸಹಿತ ಹೇಳಿದೇವಲ್ಲ, ಮುಂದ್ ಹೋದ್ರೆ ಎಲ್ರಿಗೂ ಕೆರೆಗೆ ನೀರ್ ಬೀಳ್ತದ, ಕೆರೆಗೆ
ಮತ್ತೀಗ ಅವ್ರು ಅದೇ ಊರವ್ರಾಗ ಅಲ್ಲಿ ಅವರೇ ಬಂದ್ ಮಾಡ್ಸ್ಯಾರಲ್ಲ, ಅಲ್ಲೇ ಬಿಟ್ಕೋಬೋದಾಗಿತ್ತಲ್ಲ.
ನಾನೇ ಬಂದ್ ಮಾಡಿಸಿದ್, ಮತ್ತೆ ನಾ ಬಿಡ್ಕೋಬಹುದು.
ದನ ಕರಗೆ ಕುಡಿನು.
ಏನಿಲ್ಲ.
ಕೆರೆ ತುಂಬ್ಯಾದ, ಎಲ್ಲರೂ ಸಂತೋಷ ಆಗ್ಯದ. ಮೊದಲ ನಮ್ಮ ಶಾಸಕರು ಎಲ್ಲ ಕೆರೆಗಳೆಲ್ಲ ಬಾಗಿನ ಹರ್ಸೋ ಮುಂದೆ ನಮ್ಮ ಕೆರೆ ನೀರು ಇರ್ಲಿಲ್ಲ. ಅವ ನಮ್ಮ ಕಡೆ ಬರ್ತೇವೆ ಒಂದಾಳಗ ನಮ್ಮ ಚೇರ್ಮನ್ರು ಸಾವ್ಕಾರ ಎಲ್ಲ ಕೂಡಿ ಕೆರೆ ತುಂಬಲಿ ತುಂಬಾನ ಬರಕತ್ತಿ ಕೇಳೋಕ ನಾವು ಬಿಟ್ರು. ಈಗ ತುಂಬ್ಯಾದ, ಎಲ್ಲರಿಗೂ ಆನಂದ ಆಗ್ಯದ. ಈಗ ಎಮ್ ಎಲ್ ಎ ಅವ್ರು ಕರೆಸೋ ಪ್ರಯತ್ನ ನೀವೆಲ್ಲ ಬಂದಿದ್ದು ಸಂತೋಷ ಅದ, ನನಗೂ ಸಂತೋಷ ಆಗಿದೆ. ಇನ್ನು ಅವರು ನನಗೊಂದು ಮಾತಾಡಿ ಮಾತಾಡ ಅಂತ ಹೇಳಿದ್ರು. ನಾ ಮಾತಾಡ್ತಾ ಮಾತಾಡ್ಬಂದು ಹತ್ತು ಕೆರೆಯನ್ನು ತುಂಬ್ತಾವ. ಹತ್ತೊಂಬತ್ತು ಕೆರೆಗೆ ನೀರ point two T M C, ಅರ್ಧ ಟಿ ಎಮ್ ಸಿನೂ ಅಲ್ಲ, ಚಾರಣೆನೂ ಅಲ್ಲ, ಚಾರಣಕ್ಕಿಂತ ಕಡಿಮೆ ಟಿ ಎಮ್ ಸಿ ನೀರು ಹತ್ತೊಂಬತ್ತು ಕೆರೆಗೆ ನೀರ ಆಲ್ಮಟ್ಟಿ ಡ್ಯಾಮ್ ಕೆನಲ್ ನಮ್ಗೆ ಸಿದ್ಧಗಂಗಾ ಬ್ರಾಂಚ್ ಕೆನಲ್ ಬರ್ತಾವೆ. ಎಷ್ಟು ಅರ್ಧ ಟಿ ಎಮ್ ಚಾರಣೆ ಟಿ ಎಮ್ ಸಿ ಅಂದ್ರೆ ನಾಲ್ಕನೇ ಒಂದು ಟಿ ಎಮ್ ಸಿ ನಾಲ್ಕನೇ ನೀರ. ಅದು ಎಷ್ಟು ದಿನ ತೊಂಬತ್ತು ದಿನದ ಪ್ಲ್ಯಾನ್ ಮಾಡ್ಯಾರ ಇಂಜಿನಿಯರ್ಗಳು. ತೊಂಬತ್ತು ದಿನ ಕಂಟಿನ್ಯೂ ಬಂದಾಗ ಅರ್ಧ ತುಂಬ್ತಾವೆ ಕೆರೆಗಳು. ಇದು ಇಂಜಿನಿಯರ್ಗಳ ಪ್ಲ್ಯಾನ್. ಭಗವಂತ ಮಳೆ ಕೊಟ್ಟಾನ, ಅದಕ್ಕೆ ನೀರು ಬಂದವ, ಅವು ಬಂದವ ತಿಳ್ಕೊಂಡು ನಾವೆಲ್ಲ ನಗಲಾತೀವಿ. ಅಕಸ್ಮಾತ್ ಮಳೆ ಆಗಿಲ್ಲ ಅಂದ್ರೆ ಈ ಹತ್ತೊಂಬತ್ತು ಕೆರೆ ಅಂದ್ರೆ ಹೊರಗೆ ಹಾಕ್ತಿದ್ದೆವು. ನನಗೆ ನೀರು ಕಮ್ಮವ, ನಿನ್ನ ನೀರು ಕಮ್ಮವ, ನನಗೆ ಶಾಸಕರ ಬಿಡಿಸ್ಕೊಂಡಿರಿ, ಅವ ತೊಗರಿ ಕಾರ್ಬಾರ್ ಮಾಡ್ತಾನ, ಅವ ಇಟ್ಟು ಹೊಡ್ಕೋತಾನೆ, ಹಿಂಗೆಲ್ಲ ಚಾಲು ಆಗ್ತಿದ್ವು ಅಲ್ವಾಗ. ಅದು ಈ ಸಮಸ್ಯೆ ನಾವು ಬಗೆಹರಿಬೇಕಾದ್ರೆ ನಮ್ಮ ಶಾಸಕರು ಪದೇ ಪದೇ ಹೇಳ್ತಾರ, ನೀವು ಯಾರೂ ಲಕ್ಷ್ಯ ಕೊಟ್ಟಿಲ್ಲ ಅವ್ರ ಕಡೆ. ಪ್ರತಿಯೊಂದು ಭಾಷಣದಾಗ ಹೇಳ್ತಾರ, ಮಂಡ್ಯ ಮೈಸೂರದವ್ರು ಹೆಂಗೆ ಸ್ಟ್ರೈಕ್ ಮಾಡ್ತಾರೆ, ಹ್ಯಾಂಗೆ ಮಾಡ್ತಾರೆ ನೋಡ ಅಲ್ಲಿ ರೈತರು, ನೀವು ಯಾರು ಬರಲ್ಲ, ಒಂದು ಎರಡು ಬರ್ತಾವ, ದಮಳದೊಂದು ಬಗ್ಗಿ ಒಂದು ಕಾಲು ಹಾಕೊಂಡು ಪ್ರತಿಯೊಂದ್ರಾಗ ಮಾತಾಡ್ತಿರ್ತಾರೆ. ಯಾಕೆ ಮಾತಾಡ್ತಾರೆ ಅಂದ್ರೆ ಅವ್ರಿಗೆ ಖೇದ ಅನಿಸ್ತದೆ. ಅವರೇ ಕೂತು ಸ್ಟ್ರೈಕ್ ಮಾಡಲ್ಲ ಬರಂಗಿಲ್ಲ, ಏನು ಬರ್ಲಾಕ ಬರ್ತದೆ ರೀ? ಈ ಭಾಗದ ಶಾಸಕಾಗಿ ನೀವು ಸ್ಟ್ರೈಕ್ ಮಾಡೋ ಹೇಳಕ್ಕಾಗ್ತನೂ ಆಗಲ್ಲ. ನಾವು ತಿಳ್ಕೊಬೇಕು, ಅವ್ರು ಪದೇ ಪದೇ ಮಾತಾಡ್ತಾರಂದ್ರೆ ಇದ್ರಾಗ ಏನೋ ಅರ್ಥ ತಿಳ್ಕೊ. ಯಾಕೆ ಈ ಮಾತು ಹೇಳತ್ತೀನಿ ಅಂದ್ರೆ, ನಮ್ಗೆ ರೇವಣ ಸಿದ್ದೇಶ್ವರ ಎಷ್ಟು ನೀರಾವರಿ ಬರ್ತಪ್ಪ ಅಂದ್ರೆ ಮೂರುವರೆ ಟಿ ಎಮ್ ಸಿ ನೀರ, ಮೂರು ಪಾಯಿಂಟ್ ಒನ್ ಟು ಏನದ ಅದು, ಅದು ಮೂರು ಟಿ ಎಮ್ ಸಿ ಮ್ಯಾಲ. ನಮಗೆ ಈ ಕೆರೆ ತುಂಬಿದ್ರಾಗ ಎಷ್ಟು ಬರ್ತಾವ? ಚಾರಣ್ T M C, one T M C ನಾಲ್ಕನೇ ಭಾಗ ಬರ್ತಾವ ನೀರ. ನಾಲ್ಕನೇ ಭಾಗ ಒಂಬತ್ತೊಂಬತ್ತು ದಿನ ಬಂದಾಳ ಇವು ಹತ್ತೊಂಬತ್ತು ಕೆರೆಗೆ ಬರುವ ಅರ್ಥ.
ನಮ್ಮ ಸಮಸ್ಯೆ ಪೂರಾ ಬಗೆಹರಿಬೇಕು ಅಂದ್ರೆ, ನಮ್ಮ ಕೆರೆ ಯಾವ ತುಂಬಬೇಕಂದ್ರೆ, ಯಾವ ನಮ್ಮ ನೀರಾವರಿ ಯಾವ ಗಿರಿ ಆಗ್ಬೇಕಪ್ಪ ಅಂದ್ರೆ ರೇವಣ ಸಿದ್ಧ ನಾವು ಮಾಡಲೇಬೇಕು. ಆಯ್ತು ಆಯ್ತು. ರೇವಣ ಸಿದ್ಧ ಎತ್ ನೀರಾವರಿ ಬಂದು ಬೆಳ್ಳುಳ್ಳಿ ಒಂದು ಇಂಚು ಅಕಸ್ಮಾತ್ ನೀರು ನೀರಾವರಿ ಆಗಲಿ ನನಗೆ ಬರ್ತೇವೆ. ಮುಂದೆ ಐದು ಒಂದು ಇಂಚು ನಿಮ್ಮ ಬೆಳ್ಳುಳ್ಳಿ ಯಾವ ಚೊರಗಿ ಮಡ್ಡಿ ಇಲ್ಲ, ಮೂರ್ತಿ ಮಡ್ಡಿ ಇಲ್ಲ, ಮೂರ್ತಿ ಮಡ್ಡಿ ಹಿಡ್ಕೊಂಡು ಸಹಿತ ಒಂದು ಇಂಚು ಸಹಿತ ಉಳಿಯಂಗಿಲ್ಲ. ಒಂದು ಇಂಚ ಎಲ್ಲಕ್ಕ ನೀರಾವರಿ ಒಳಗೆ ಗುಡ್ಡದ ಮ್ಯಾಗ ಬರೋದು ನೀರು ಸಾವಿರ ಗುಡ್ಡದಾಗ ಕೊಳಗಿ ಬಲ್ಲ ಅಲ್ಲಿ ಅಟ್ಟ ಎತ್ತರ ಮ್ಯಾಗ ನೀರು ನಿಮ್ಗೆ ಯಾವ ಉಳಿಯೋದಿಲ್ಲ. ಅಲ್ಲಿ ಎಲ್ಲ ಪೈಪಿನ ಸಿಸ್ಟಮ್ ಅದ. ಅಲ್ಲಿ ಆರುನೂರ ನಲವತ್ತು ಮೀಟ್ರ್ ಮ್ಯಾಗ ನೀರು ಬಂದಾಗ ಇಲ್ಲಿ ಇರೋದು ನಮ್ದು ಐದುನೂರ ಐದುನೂರ ಇಪ್ಪತ್ತು ಮೂವತ್ತು ಕಿಲೋ ಮೀಟ್ರ್ ಎತ್ತರ ಮ್ಯಾಗ ಐತೆ. ಒಂದು ನೂರು ಮೀಟ್ರ್ ಹೆಚ್ಚಿಗೆ, ಒಂದು ಮೀಟ್ರ್ ಅಂದ್ರೆ ಮುನ್ನೂರು ಫೂಟ್ ಎತ್ತರ ಮ್ಯಾಗ ನೀರು ಬರ್ತಾವ. ನೀವು ಎಲ್ಲಿ ನೀರು ಹಾಯ್ತೀರ ಅಲ್ಲಿ ಹಾಯ್ಬೋದು. ನೀವು ಕೆಳಗಿಂದ ಇಲ್ಲಿ ನೀರು ಮ್ಯಾಗ ಮೂರ್ತಿ.